ಹೊಂಗೆ ಹೂವ ತೊಂಗಲಲ್ಲಿ ಭೃಂಗದ ಸಂಗೀತ ಕೇಳಿ ಅಂತೀವಿ. ಈ ಹೊಂಗಲನ್ನು ಕಾರು ಹುಣ್ಣಿಮೆಯಲ್ಲಿ ಭತ್ತದ ಗದ್ದೆಯಲ್ಲಿ ನಮ್ಮ ಹಿರಿಯರೆಲ್ಲ ಆ ಕಾರು ಹುಣ್ಣಿಮೆಗೆ ಈ ಟೊಂಗಲನ್ನು ಒಂದು ಪದ್ಧತಿಯ ಪ್ರಕಾರ ಚುಚ್ತಾಯಿದ್ರು. ಅವಾಗ ಚುಚ್ಚುವಾಗ ಕೇಳಿದರೆ ಏನು ಹೇಳ್ತಾಯಿದ್ರು ಅಂದರೆ, ಇಲ್ಲ ಭತ್ತಕ್ಕೆ ಥಂಡಿ ಹತ್ತತ್ತೆ, ಶೇಡ್ ಹತ್ತತ್ತೆ, ಅದಕ್ಕೆ ಇದನ್ನು ಚುಚ್ಚಿ ಬರಬೇಕು ಅಂತ ಮಾತಾಡ್ತಾಯಿದ್ರು. ಇದ್ರೊಳಗಿರ್ತಕ್ಕಂಥ ಸೈನ್ಸ್ ಏನು ಅಂದರೆ, ಇದರ ಹಿಂಭಾಗದಲ್ಲಿ ಟ್ರೈಕೋಗ್ರಾಮ ಅಂತ ಒಂದು ಪರತಂತ್ರ ಜೀವ ಇರುತ್ತೆ. ಭತ್ತದ ಗದ್ದೆಯಲ್ಲಿ ಬರ್ತಕ್ಕಂಥ ಏನು ನಾವು ರೂಟ್ ಬೋರರ್ ಅಥವಾ ಸ್ಟೆಮ್ ಬೋರರ್ ಅಂತ ಏನು ಮಾತಾಡ್ತೀವಿ, ಬಿಳಿ ತೆನೆ ಏನು ಬರುತ್ತೆ, ಸ್ಟೆಮ್ ಬೋರರ್ ತತ್ತಿಗಳನ್ನು ಪಂಚ್ ಮಾಡಿ ತನ್ನ ತತ್ತಿಗಳನ್ನು ಇಟ್ಕೊಂಡು ರೈತನಿಗೆ ಇದು ಲಾಭಕಾರಿಯಾಗಿರೋದ್ರಿಂದ ಹಿಂದೆ ಹಿರಿಯರು ಇದನ್ನು ಚುಚ್ತಾ ಇದ್ದರು. ಈ ಎಲೆ ಎಲ್ಲಿರುತ್ತೆ ಬೇರು ಹುಳುಗಳು ಆಗಲ್ಲ. ಅಲ್ಲಿ ಬೇರು ಹುಳುಗಳಾಗಿರ್ಬೋದು, ಬಿಳಿ ಹುಳುಗಳಾಗಿರ್ಬೋದು, ಅವನ್ನ ಅವಾಯ್ಡ್ ಮಾಡ್ಬೋದು ಅನ್ನೋದು ಹೊಂಗೆಗೆ ಇದರೊಳಗೆ ಕೃಷಿ ಒಳಗೆ ಅದಕ್ಕೆ ಹೆಚ್ಚುವರಿ ಪ್ರಾಶಸ್ತ್ಯ ಇರೋದು.